ಈ ವೈಟಮಿನ್ D3 ಡ್ರಾಪ್ಸ್ನ ಕೊಡೋದ್ರಿಂದ ಮಕ್ಕಳ ಬೋನ್ಗೆ ಮತ್ತು ಅವರ ಸ್ಕಿನ್ಗೆ, ಕಂಪ್ಲೀಟ್ ಓವರ್ ಆಲ್ ಡೆವಲಪ್ಮೆಂಟ್ಗೆ, ಮಕ್ಕಳ ಮೈಲ್ ಸ್ಟೋನ್ ಚೆನ್ನಾಗಿ ಡೆವಲಪ್ ಆಗೋದಕ್ಕೆ, ಇಲ್ಲ ತಾಯಿಗೂ ವೈಟಮಿನ್ D3 ಬೇಕು. ಮಕ್ಕಳಿಗೆ ಯಾವಾಗಿಂದ ಕೊಡೋದು, ಎಷ್ಟು ವರ್ಷದವರೆಗೂ ಕೊಡಬೇಕು, ಯಾಕೆ ಮಕ್ಕಳಿಗೆ ಕೊಡಬೇಕು, ಯಾಕೆ ಡಾಕ್ಟರ್ಸ್ ಪ್ರಿಸ್ಕ್ರೈಬ್ ಮಾಡ್ತಾರೆ, ಆ್ಯಂಡ್ ಎದೆ ಹಾಲಲ್ಲಿ ಮಕ್ಕಳಿಗೆ ಈ ವೈಟಮಿನ್ D3 ಅನ್ನೋದು ಸಿಗಲ್ವಾ? Hi all, welcome back to ನಮ್ಮ ಮಕ್ಕಳಿಗಾಗಿ ಬೈ ವೀಣಾ ಕೃಷ್ಣ. ಈಗ ಜಸ್ಟ್ ಅದಿತಿ ಕೃಷ್ಣ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋ ಮಾಡಿದ್ವಿ, ಅದಕ್ಕೆ ಅದಿತಿ ಕೃಷ್ಣ ಯೂಟ್ಯೂಬ್ ಚಾನಲ್ ಅಂತಲೇ ಬರ್ತಾಯಿದೆ. ಅದಿತಿ ಹಾಯ್. ಅದಿತಿಗೆ 20 ಮಂತ್ಸ್ ಅಲ್ವಾ, ಸೊ ಇನ್ಮೇಲಿಂದ ಬಟ್ಟಿಡೋದು ಬೇಡ ಅಂತ ಅಂದ್ಕೊಂಡೆ. ಬಟ್ ಡ್ಯಾಡ ಬೇಡ, ಅದಿತಿಗೆ ಬಟ್ಟಿಡು, ಒಂಥರ ಬೇರೆ ಥರ ಕಾಣಿಸ್ತಾರೆ ಅದಿತಿ, ಕ್ಯೂಟಾಗಿ ಕಾಣಿಸಲ್ಲ ಅಂತ. ಅದಕ್ಕೆ ಅದೇನೋ ಒಂಥರ ಇಂಪ್ರೆಷನ್ ಥರ ಬರುತ್ತಲ್ಲ, ಸೊ ಅದಕ್ಕೆ ನೆಕ್ಸ್ಟ್ ಟೈಮ್ ಹೋದಾಗ ಅದನ್ನು ತೊಗೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಆ್ಯಂಡ್ ಈವ್ನಿಂಗ್ ಅದಿತಿ ಇದು ಹಾಲು ಕುಡ್ದಾಯಿತು, ಆ್ಯಕ್ಟಿವಿಟಿ, ವೆಜಿಟೇಬಲ್ ಆ್ಯಕ್ಟಿವಿಟಿ ಮಾಡಿದ್ರು, ಅದರ ಕ್ಲಿಪ್ಪಿಂಗ್ಸ್ ನಾನಿಲ್ಲಿ ಹಾಕ್ತೀನಿ.
ಟೊಮೊಟೊ.
ಟೊಮ್ಯಾಟೊ, ಓಕೆ. ಇದೇನಿದು?
ಆನಿಯನ್.
ಆನಿಯನ್, ಈರುಳ್ಳಿ.
ಈರುಳ್ಳಿ.
ಇದೇನಿದು?
ಮೆಣಸಿನ್ಕಾಯಿ.
ಆ?
ಮೆಣಸಿನ್ಕಾಯಿ.
ಮೆಣಸಿನ್ಕಾಯಿ ಅಲ್ಲ ಇದು, ಆಲೂಗೆಡ್ಡೆ, ಪೊಟ್ಯಾಟೊ.
ಪೊಟ್ಯಾಟೊ.
ಇದೇನಿದು? ನೋಡಿದ್ರಿ ಅಲ್ಲ, ಮಕ್ಕಳಿಗೆ ಲ್ಯಾಂಗ್ವೇಜ್ನ ಡೆವಲಪ್ ಮಾಡೋದಕ್ಕೆ ಈ ಆ್ಯಕ್ಟಿವಿಟಿನ ಮಾಡ್ಬೋದು, ತುಂಬ ಚೆನ್ನಾಗಿ ಡೆವಲಪ್ ಆಗುತ್ತೆ. ಅದಿತಿಗೆ ನಾನು 9 ಮಂತ್ಸ್ ಇಂದಾನೇ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೆ ಅಡುಗೆ ಮನೆಯಲ್ಲಿ ಅದಿತಿನ ಕೂರಿಸ್ಕೊಂಡಾಗ, because ನಾನೇ ಎಲ್ಲ ಮಾಡಬೇಕು, ನೋ ಆಪ್ಷನ್. ಸೊ ಎಸ್, ಹಾಂ, ಅದಿತಿಗೆ ಮಾಡಿ ಮೇಲೆ ಕರ್ಕೊಂಡು ಬಂದಲ್ಲ, ಸೊ ಸ್ಪ್ರೇ ಮಾಡ್ಸೋಣ, ಫೈನ್ ಮೋಟಾರ್ ಆ್ಯಕ್ಟಿವಿಟಿನೂ ಆದಂಗೆ ಆಗುತ್ತೆ. ಅದಿತಿಗೆ ಈ ರೀತಿ ಮಳೆ ಬಂದಾಗ ತುಂಬ ಇಷ್ಟ ಆಗುತ್ತೆ. ಸೊ ಸ್ವಲ್ಪ ಮಳೆ ಬಂದರೆ ನೆನಿಲಿ, it's okay, ಏನಾಗಲ್ಲ ಅಂತ. ತುಂಬ ಜನ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಹಾಕ್ತಾಯಿದ್ರಿ, ಆ್ಯಂಡ್ ನನಗೆ ತುಂಬ ಜನ ಇನ್ಸ್ಟಾಗ್ರಾಮಲ್ಲಿ DM ಮಾಡ್ತಿದ್ರಿ ನಾವು ಟ್ರಿಪ್ಗೆ ಹೋದಾಗ, ಏನು ಅದಿತಿಗೆ ನೀವು ಏನು ಮಫ್ಲರ್ ಹಾಕೇ ಇಲ್ಲ, ಟೋಪಿ ಹಾಕಿಲ್ಲ, ಸ್ವೆಟರ್ ಎಲ್ಲ ಏನು ಹಾಕಿಲ್ಲ ಹಾಕಿಲ್ಲ ಅಂತ. ಆ್ಯಕ್ಚುಲಿ ಏನು ಮಫ್ಲರ್ ಹಾಕಿದ್ದು ಜಸ್ಟ್ ನಾನು ಆಗುಂಬೆಯಲ್ಲಿ ಮಾತ್ರ, ಅದಾದಮೇಲೆ ನಾನು ಹಾಕಲೇ ಇಲ್ಲ. ಆ್ಯಂಡ್ ಜರ್ಕಿನ ಯೂಸೇ ಮಾಡಲಿಲ್ಲ. ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ತುಂಬ ಮಳೆ ಬರ್ತಿತ್ತು, ಸೊ ದೇವ್ರ ದರ್ಶನಕ್ಕೆ ಹೋಗಲೇಬೇಕಿತ್ತು ನಾವು ಕಾರ್ನ ಪಾರ್ಕ್ ಮಾಡಿ, ಅವಾಗ ಮಾತ್ರ ಜರ್ಕಿನ ಯೂಸ್ ಮಾಡಿದೆ. ಇನ್ನು ಮಿಕ್ಕಿದ್ರಲ್ಲಿ ನಾವು ಜರ್ಕಿನ ತೊಗೊಂಡು ಹೋಗಿದ್ವಿ, ನಾವು ಯೂಸ್ ಮಾಡಲಿಲ್ಲ. ಆ್ಯಂಡ್ ಅದಿತಿಗೆ ಏನೇನೆಲ್ಲ ಫುಡ್ ಕೊಟ್ಟೆ ಆ್ಯಂಡ್ ಹೇಗೆ ಮೇಂಟೈನ್ ಮಾಡಿದೆ 4 ಡೇಸ್, ಗುರುವಾರ ಬೆಳಗ್ಗೆಯಿಂದ ಭಾನುವಾರ ನೈಟ್ ಕಂಪ್ಲೀಟ್ ಹೇಗೆ ಮೇಂಟೈನ್ ಮಾಡಿದೆ, ಏನೇನೆಲ್ಲ ಫುಡ್ ತಿಂದರು, ಒಂದು ಚೂರು ಕ್ರ್ಯಾಂಕಿ ಮಾಡಿಲ್ಲ, ಅತ್ತಿಲ್ಲ, ಆರಾಮಾಗಿ ಇದ್ದರು. ಅದನ್ನು ನಾನು ವೀಡಿಯೋ ನಿಮಗೆ ಶೇರ್ ಮಾಡ್ತೀನಿ. ಸೊ ಇವಾಗ ನಾನು ಯಾವ ಒಂದು ಇನ್ಫಾರ್ಮೇಷನ್ನ ಹೇಳ್ತೀನಿ ಅಂತಂದರೆ, ವೈಟಮಿನ್ D3 ಸಿರಪ್ನ ಮಕ್ಕಳಿಗೆ ಯಾವಾಗಿಂದ ಕೊಡೋದು, ಯಾಕೆ ಕೊಡಬೇಕು, ಈ ಎಲ್ಲ ಕಂಪ್ಲೀಟ್ ಇನ್ಫಾರ್ಮೇಷನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಅದಿತಿ ಆಟ ಆಡ್ತಿದ್ದಾರೆ. ಹೀಗೆ ಪ್ರೆಸ್, ಕೇರ್ಫುಲ್, ಇಲ್ಲಿ ಹೀಗೆ ಹಿಂಗೆ ಪ್ರೆಸ್ ಮಾಡಿ, ಇಲ್ಲಿ ಟೊಯ್ಟಕ್ಕ ಟೊಯ್ಟಕ್ಕ ಮಾಡಿ ಟೊಯ್ಟಕ್ಕ. ಎಸ್, ವೈಟಮಿನ್ ಡ್ರಾಪ್ಸ್ನ ಅಂತಂದರೆ ವೈಟಮಿನ್ D3 ಅಂತ ಏನು ಹೇಳ್ತೀವಿ, ಆ ಡ್ರಾಪ್ಸ್ನ ಮಕ್ಕಳಿಗೆ ಯಾವಾಗಿಂದ ಕೊಡೋದು, ಎಷ್ಟು ವರ್ಷದವರೆಗೂ ಕೊಡಬೇಕು, ಯಾಕೆ ಮಕ್ಕಳಿಗೆ ಕೊಡಬೇಕು, ಯಾಕೆ ಡಾಕ್ಟರ್ಸ್ ಪ್ರಿಸ್ಕ್ರೈಬ್ ಮಾಡ್ತಾರೆ, ಆ್ಯಂಡ್ ಎದೆ ಹಾಲಲ್ಲಿ ಮಕ್ಕಳಿಗೆ ಈ ವೈಟಮಿನ್ D3 ಅನ್ನೋದು ಸಿಗಲ್ವಾ, ಅದಾದಮೇಲೆ ಕಂಪಲ್ಸರಿ ಕೊಡಲೇಬೇಕಾ ಮಕ್ಕಳಿಗೆ, ಕೊಟ್ಟಿಲ್ಲ ಅಂದರೆ ಏನಾಗುತ್ತೆ, ಏನು ತೊಂದರೆ ಆಗುತ್ತೆ, ಅದನ್ನ ಎಲ್ಲನೂ ನಾನು ಹೇಳ್ತೀನಿ. ವೈಟಮಿನ್ D3 ಅನ್ನುವಂಥ ಒಂದು ಸಿರಪ್ಪಲ್ಲಿ ಅಥವಾ ಡ್ರಾಪ್ಸಲ್ಲಿ ಏನು ಇರುತ್ತೆ ಅಂತಂದರೆ ಕೋಲ್ ಕ್ಯಾಲ್ಸಿಫೆರೋಲ್. ಹಾಂ ಆಟಾಡಿ, ಓಕೆ ಕ್ಲಾಪ್. ಹಾಂ, ಕ್ರೋ ಕಾಗೆ, ಕೋಲ್ ಕ್ಯಾಲ್ಸಿಫೆರೋಲ್ ಅಂತ ಒಂದು ಅಂಶ ಇರುತ್ತೆ. ಅಂತಂದರೆ ಆ ಒಂದು ಮೆಡಿಸಿನಲ್ ಅಂಶ ಅದರಲ್ಲಿ ಇರುತ್ತೆ. ಅದರಿಂದ ಮಕ್ಕಳಿಗೆ ಬೋನ್ಗೆ ತುಂಬ ಸ್ಟ್ರೆಂತ್ ಆಗುತ್ತೆ. ಯಾಕೆ ಮಕ್ಕಳಿಗೆ ಸಪ್ಲಿಮೆಂಟ್ಸ್ನ ಈ ಒಂದು ವೈಟಮಿನ್ D3ನ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡ್ತಾರೆ ಅಂತಂದರೆ ಮಕ್ಕಳ ದೇಹದಲ್ಲಿ ಈ ವೈಟಮಿನ್ D3 ಕಡಿಮೆ ಇರುತ್ತೆ. ಆ್ಯಂಡ್ ಈ ಒಂದು ವೈಟಮಿನ್ D3 ಸಿಗೋದು ಸೂರ್ಯನಿಂದ, ಅಂತಂದರೆ ಸೂರ್ಯನ ಕಿರಣದಿಂದ, ಸೂರ್ಯನ ಒಂದು ಏನಂತ ಹೇಳ್ತೀವಿ UV ರೇಸಿಂದ ನಮಗೆ ಸಿಗುತ್ತೆ. ಆದರೆ ಮಕ್ಕಳಿಗೆ ಈ UV race ತುಂಬ ಸ್ಟ್ರಾಂಗ್ ಆಗಿರುತ್ತೆ ಆ್ಯಂಡ್ ಮಕ್ಕಳ ಸೆನ್ಸಿಟಿವ್ ಸ್ಕಿನ್ಗೆ ತುಂಬ ಹಾರ್ಮ್ ಮಾಡುತ್ತೆ, ಮಕ್ಕಳ ಕಣ್ಣಿಗೆ ಮತ್ತು ಸ್ಕಿನ್ಗೆ ತುಂಬ ಪೆಟ್ಟಾಗುತ್ತೆ. ಅಂತ ಅಷ್ಟು UV race ಮಕ್ಕಳ ಒಂದು ಸ್ಕಿನ್ಗೆ ಆಗಿರ್ಬೋದು ಆ್ಯಂಡ್ ಕೂದಲಿಗೆ ಆಗಿರ್ಬೋದು ತಡ್ಕೊಳ್ಳೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಮಕ್ಕಳಿಗೆ ನಾವು ವೈಟಮಿನ್ D3 ಡ್ರಾಪ್ಸ್ನ ಹಾಕಬೇಕಾಗತ್ತೆ. ಈ ವೈಟಮಿನ್ D3 ಡ್ರಾಪ್ಸ್ನ ಕೊಡೋದ್ರಿಂದ ಮಕ್ಕಳ ಬೋನ್ಗೆ ಮತ್ತು ಅವರ ಸ್ಕಿನ್ಗೆ ಕಂಪ್ಲೀಟ್ ಓವರ್ ಆಲ್ ಡೆವಲಪ್ಮೆಂಟ್ಗೆ, ಮಕ್ಕಳ ಮೈಲ್ ಸ್ಟೋನ್ ಚೆನ್ನಾಗಿ ಡೆವಲಪ್ ಆಗೋದಕ್ಕೆ ಈ ವೈಟಮಿನ್ D3 ಸಹಾಯ ಮಾಡುತ್ತೆ ಮತ್ತು ನ್ಯೂಟ್ರಿಷನ್ ಚೆನ್ನಾಗಿ ಕೊಡುತ್ತೆ ಮಕ್ಕಳಿಗೆ. ವೈಟಮಿನ್ D3 ಅಂತಂದರೆ ಏನು, ಮಕ್ಕಳಿಗೆ ಕ್ಯಾಲ್ಶಿಯಂ, ತಾಯಿಯ ಎದೆ ಹಾಲು ಚೆನ್ನಾಗಿ ಹೊಟ್ಟೆಗೆ ಹೋಗಬೇಕು, ಅದರಿಂದ ಐರನ್ ಡಿಫಿಷಿಯನ್ಸಿ ಯಾವುದೇ ರೀತಿ ಬರಬಾರ್ದು ಅಂತ ಹೇಳೋದಾದರೆ, ಬರಬಾರ್ದು ಅಂತಂದರೆ ವೈಟಮಿನ್ D3 ಇರಬೇಕು. ಸೊ ಆ ವೈಟಮಿನ್ D3ನ ನಾವು ಡ್ರಾಪ್ಸಲ್ಲಿ ಕೊಡಬೇಕಾಗತ್ತೆ. ಅದಾದಮೇಲೆ ನ್ಯೂಟ್ರಿಯೆಂಟ್ಸ್ಗಳು ಅಬ್ಸಾರ್ಬ್ ಆಗೋಕ್ಕೆ ಈ ವೈಟಮಿನ್ D3 ಸಹಾಯ ಮಾಡುತ್ತೆ ಮತ್ತು ಮಕ್ಕಳ ಇಮ್ಯುನಿಟಿ ಪವರ್ ಚೆನ್ನಾಗಿ ಡೆವಲಪ್ ಆಗುತ್ತೆ. ಅಂತಂದರೆ ಮಕ್ಕಳಿಗೆ ಯಾವುದೇ ರೀತಿ ರಿಪೀಟೆಡ್ ಕಾಫು, ಕೋಲ್ಡು, ಜ್ವರ, ಅದೆಲ್ಲ ಜ್ವರ ಬರೋದು common, that's not a problem. But ಆದರೂ ತುಂಬ ಫ್ರೀಕ್ವೆಂಟಾಗಿ ತುಂಬ ಅದರಿಂದ ಮಕ್ಕಳಿಗೆ ವೆಯ್ಟ್ ಗೇನ್ ಆಗ್ತಿಲ್ಲ, ವೆಯ್ಟ್ ಲಾಸ್ ಆಗ್ತಿದ್ದಾರೆ, ತುಂಬ ವೀಕ್ನೆಸ್ ಆಗ್ತಿದೆ ಅಂತಂದರೆ ಅದು ಭಯಪಡುವಂತಹ ಅವಶ್ಯಕತೆನೇ ಇದ್ದೇ ಇರುತ್ತೆ. ಸೊ ವಿಟಮಿನ್ D3ಯಿಂದ ಇಷ್ಟೆಲ್ಲ ಒಂದು ಲಾಭಗಳಿದೆ. ವೈಟಮಿನ್ D3ನ ಮಕ್ಕಳಿಗೆ ಕೊಡಲೇಬೇಕು, this is very compulsory. Next, ತಾಯಿಯ ಎದೆ ಹಾಲಲ್ಲಿ ಯಾಕೆ ವೈಟಮಿನ್ D3 ಇಲ್ವಾ ಅಂತ ಹೇಳೋದಾದರೆ, ಖಂಡಿತವಾಗ್ಲೂ ವೈಟಮಿನ್ D3 ತಾಯಿಯ ಎದೆ ಹಾಲಲ್ಲೂ ಇರುತ್ತೆ. ಆದರೆ ಮಗುಗೆ ಬೇಕಾಗಿರುವಷ್ಟು ತಾಯಿಯ ಎದೆ ಹಾಲಲ್ಲಿ ಇರೋದಿಲ್ಲ. ಯಾಕಂತಂದರೆ ಮಗು ಆದಮೇಲೆ ತಾಯಿಯ ನ್ಯೂಟ್ರಿಷನ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ತುಂಬ ಒಂದು ಗಮನ ವಹಿಸಬೇಕಾಗಿರುವಂತಹ ವಿಷಯ. ತಾಯಿ ಕರೆಕ್ಟಾಗಿ ನ್ಯೂಟ್ರಿಷನ್ನ ತಗೊಂಡಿಲ್ಲ ಅಂತಂದರೆ ಮಗುಗೂ ಭರಿಸುವಂತಹ ಶಕ್ತಿ ತಾಯಿಗೆ ಇರೋದಿಲ್ಲ ವೈಟಮಿನ್ D3ನ. ಮಳೆ ಬರ್ತಾಯಿದೆ ಅದಿತಿ ಮಾ, ಅದಿತಿ ನಾನು ಮಳೆಯಲ್ಲಿ ನೆನೀತಾ ಇದ್ದೀವಿ. ಎಸ್, ನಾನು ಕಂಟಿನ್ಯೂ ಮಾಡ್ತೀನಿ ವೈಟಮಿನ್ D3 ಬಗ್ಗೆ. ಅದಾದಮೇಲೆ ವೈಟಮಿನ್ D3 ತಾಯಿಯ ಒಂದು ಎದೆ ಹಾಲಲ್ಲಿ ಭರಿಸುವಂಥ ಶಕ್ತಿ ಇಲ್ಲದೆ ಇರೋದ್ರಿಂದ ಸಪ್ಲಿಮೆಂಟ್ಸ್ನ ನಾವು ಕೊಡಲೇಬೇಕಾಗತ್ತೆ. ತಾಯಿ ಇದು ಕಂಪಲ್ಸರಿ, ಪ್ರತಿಯೊಂದು ಮಗುನು ಹುಟ್ಟಿದಾಗ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡೇ ಮಾಡ್ತಾರೆ ವೈಟಮಿನ್ D3ನ ಕೊಡೋದಕ್ಕೆ. ಸೊ ತಾಯಿ ಎದೆ ಹಾಲಲ್ಲಿ ಅಷ್ಟು ಮಗುಗೆ ಭರಿಸುವಂತಹ ಶಕ್ತಿ ಇರೋದಿಲ್ಲ, ತಾಯಿಗೂ ವೈಟಮಿನ್ D3 ಬೇಕು, ತಾಯಿಯ ನ್ಯೂಟ್ರಿಯೆಂಟ್ಸ್ಗೆ ತಾಯಿ ಎದೆ ಹಾಲನ್ನ ಕುಡಿಸ್ತಿರ್ತಾರೆ. ಸೊ ಅವ್ರಿಗೂ ಬೇಕಾಗುತ್ತೆ, ಅದಕ್ಕೋಸ್ಕರ ಈ ಸಪ್ಲಿಮೆಂಟ್ಸ್ನ ನಾವು ಕೊಡಬೇಕಾಗುತ್ತೆ. ಕೆಲವರ ಪ್ರಶ್ನೆ ಏನಾಗಿರುತ್ತೆ ಅಂತಂದರೆ, ವೈಟಮಿನ್ D3ನ ನಾವು ಕೊಟ್ಟೇ ಇಲ್ಲ, ಕೊಟ್ಟಿಲ್ಲ ಅಂತಂದರೆ ಏನಾಗುತ್ತೆ ಅಂತ. ರಿಕೆಟ್ಸ್ ಅನ್ನುವಂತಹ ಒಂದು ರೋಗ ಇದೆ. ಇದು ಮೂಳೆಗಳನ್ನ ತುಂಬ ಮೃದು ಮಾಡುತ್ತೆ, ಮಕ್ಕಳಿಗೆ ಶಕ್ತಿ ಇರೋದಿಲ್ಲ, ನಡೆಯೋದಕ್ಕಾಗಿರ್ಬೋದು, ವಾಕಿಂಗ್ ಮಾಡೋದಕ್ಕಾಗಿರ್ಬೋದು. ಸೊ ಈ ರಿಕೆಟ್ಸ್ ಅನ್ನುವಂತಹ ಒಂದು ರೋಗ ಮಕ್ಕಳಿಗೆ ಬರುತ್ತೆ. ಇದೊಂಥರ ಒಂದು ಏನಂತ ಹೇಳ್ಬೋದು ಅಂದರೆ ವಾಸಿ ಆಗದೇ ಇರುವಂತಹ ಒಂದು ಕಾಯಿಲೆ ಅನ್ನೋದಕ್ಕಿಂತ ಮಕ್ಕಳಿಗೆ ತುಂಬ ಪೆಟ್ಟಾಗುತ್ತೆ, ಮಕ್ಕಳಿಗೆ ನಡೆಯೋದಕ್ಕಾಗೋದಿಲ್ಲ, ಮಕ್ಕಳ ಬೋನ್ನ ಕಂಪ್ಲೀಟ್ ಸೆನ್ಸಿಟಿವ್ ಮಾಡಿಬಿಡತ್ತೆ. ಈ ವೈಟಮಿನ್ D3ನ ಮಕ್ಕಳಿಗೆ ಕೊಟ್ಟಿಲ್ಲ ಅಂತಂದರೆ ಡೆವಲಪ್ಮೆಂಟಲ್ ಡಿಲೇ ಆಗುತ್ತೆ. ಈಗ ಕ್ರಾಲಿಂಗ್ ಮಾಡಬೇಕಾಗಿರುವಂಥ ಏಜಲ್ಲಿ ಮಕ್ಕಳು ಕ್ರಾಲ್ ಮಾಡೋಕ್ಕಾಗಲ್ಲ, ಆ್ಯಂಡ್ ವಾಕಿಂಗ್ ಮಾಡುವಂಥ ಏಜಲ್ಲಿ ಮಕ್ಕಳಿಗೆ ವಾಕ್ ಮಾಡೋದಕ್ಕಾಗೋದಿಲ್ಲ, ತುಂಬ ಡಿಲೇ ಆಗುತ್ತೆ. ಆ್ಯಂಡ್ ಅವರ ಬೋನ್ಗೆ ಆ್ಯಂಡ್ ಕಂಪ್ಲೀಟ್ ಏನು ಮಸಲ್ಸ್ಗೆ ಸ್ಟ್ರೆಂತ್ ಇರೋದಿಲ್ಲ ಕಂಪ್ಲೀಟ್. ಈಗ ಮಕ್ಕಳಿಗೆ ಏನು ಚೆನ್ನಾಗಿ ಬಾಡಿ ವೆಯ್ಟ್ ಬರಬೇಕು ಅಂತಂದರೆ ಮಸಲ್ಸ್, ಮಾಂಸಖಂಡಗಳು ಇರಬೇಕು. ಅಂತಂದರೆ ಮೂಳೆ ಸುತ್ತ ಮಾಂಸಖಂಡಗಳು ಇದ್ದೇ ಇರುತ್ತೆ. ಸೊ ಅದೆಲ್ಲ ಚೆನ್ನಾಗಿ ಮಸಲ್ ಗ್ರೋತ್ ಆಗೋದಿಲ್ಲ, ಕಂಪ್ಲೀಟ್ ಗ್ರೋತ್ಗೇನೆ ಪೆಟ್ಟು ಬೀಳುತ್ತೆ. ಸೊ ಮಕ್ಕಳಿಗೆ ಡಿಲೇ ಆಗುತ್ತೆ, ಮೈಲ್ ಸ್ಟೋನ್ಸ್ ಎಲ್ಲನೂ ಲೇಟ್ ಆಗುತ್ತೆ ನಾವು ಈ ವೈಟಮಿನ್ D3ನ ಮಕ್ಕಳಿಗೆ ಕೊಟ್ಟಿಲ್ಲ ಅಂತಂದರೆ. ಆ್ಯಂಡ್ ಕೊಟ್ಟಿಲ್ಲ ಅಂತಂದರೆ ಏನು ಮಾಡೋದು ಅಂತ ತುಂಬ ಭಯ ಪಡಬೇಡಿ. ನಿಮ್ಮ ಮಗುಗೆ ಆಲ್ರೆಡಿ 1 ವರ್ಷ ಆಗೋಗ್ಬಿಟ್ಟಿದೆ, 1 ವರ್ಷದ ಒಳಗಡೆನೆ ಕೊಡಬೇಕಾಗುತ್ತೆ. ಹುಟ್ಟಿದಾಗಿಂದ 1 ವರ್ಷದ ಒಳಗಡೆ ಮಕ್ಕಳಿಗೆ ನಾವು ಈ ವೈಟಮಿನ್ D3 ಡ್ರಾಪ್ಸ್ನ ಕೊಡಬೇಕಾಗತ್ತೆ. ನನ್ನ ಮಗುಗೆ ಆಲ್ರೆಡಿ 2 ವರ್ಷ, ನಾನು ಸರಿಯಾಗಿ ಕೊಟ್ಟೇ ಇಲ್ಲ, ಏನು ಮಾಡೋದು ಅಂತಂದರೆ ನಾನ್ ವೆಜ್ಜಲ್ಲಿ ವೈಟಮಿನ್ D3 ತುಂಬ ಚೆನ್ನಾಗಿ ಸಿಗತ್ತೆ. ಅಂತಂದರೆ ಲಿವರ್ ಅಂತ ಏನು ಹೇಳ್ತೀವಿ, ಮಟನ್ ಲಿವರ್ ಇರ್ಬೋದು, ಚಿಕನ್ ಲಿವರ್ ಇರ್ಬೋದು, ಇದರಲ್ಲಿ ವೈಟಮಿನ್ D3 ತುಂಬ ಚೆನ್ನಾಗಿ ಸಿಗುತ್ತೆ ನಾನ್ ವೆಜ್ ಯೂಸ್ ಮಾಡೋರು. ವೆಜ್ ಯೂಸ್ ಮಾಡೋರಿಗೆ ಮೊಸರು, ಚೀಸು, ಅದಾದಮೇಲೆ ಗಟ್ಟಿ ಯೋಗರ್ಟ್ ಅಂತ ಏನು ಹೇಳ್ತೀವಿ, ಸೊ ಅದರಲ್ಲಿ ಹಾಲಿನ ಪ್ರಾಡಕ್ಟ್ಸಲ್ಲಿ ನಿಮಗೆ ವೈಟಮಿನ್ D3 ಅಂತಂದರೆ ನಿಮ್ಮ ಮಕ್ಕಳಿಗೆ ವೈಟಮಿನ್ D3 ಸಿಗಬಹುದು. ಅದನ್ನು ಸಹ ನೀವು ಟ್ರೈ ಮಾಡ್ಬೋದು. ಭಯ ಪಡಬೇಡಿ, ನಾನು ಕೊಟ್ಟೇ ಇಲ್ಲ ಏನಾಗುತ್ತಪ್ಪ ನನ್ನ ಮಗುಗೆ ಅಂತ. ಈ ರೀತಿ ಒಂದು ಫುಡ್ ಒಂದು ಇದರಲ್ಲಿ ನೀವು ಮಕ್ಕಳಿಗೆ ವೈಟಮಿನ್ D3ನ ಕೊಡಬಹುದು. ಅದಿತಿ ಆಟ ಆಡ್ತಿದ್ದಾರೆ. ಏನು ಆಟ ಆಡ್ತಿರೋದು ಅದಿತಿ? ಕೇರ್ಫುಲ್. ಸೊ ವೈಟಮಿನ್ D3ನ ನೀವು ಕೊಡ್ಬೋದು. ಮಕ್ಕಳಿಗೆ ವೈಟಮಿನ್ D3ನ ಯಾವಾಗ ಕೊಡೋದು, ಹೇಗೆ ಕೊಡೋದು ಅಂತಂದರೆ ಹುಟ್ಟಿದಾಗಿಂದ 0 to 12 months, 1 ವರ್ಷದೊಳಗಡೆ ಕೊಡ್ಬೋದು. ಯೂಶಲಿ 1 mlನ ಪ್ರಿಸ್ಕ್ರೈಬ್ ಮಾಡ್ತಾರೆ ಡಾಕ್ಟರ್. ಎಷ್ಟು ಅಂತಂದರೆ ಮಗುವಿನ ಏಜ್ಗೆ, ವೆಯ್ಟ್ಗೆ ಡಾಕ್ಟರು ಪ್ರಿಸ್ಕ್ರೈಬ್ ಮಾಡ್ತಾರೆ. ನೀವು ಅದನ್ನು ಫಾಲೋ ಮಾಡಿ. ಆ್ಯಂಡ್ ಡಾಕ್ಟರ್ಸ್ನ ಅಡ್ವೈಸ್ ತೊಗೊಳ್ಳೋದು ತುಂಬ ಇಂಪಾರ್ಟೆಂಟ್. ನಮ್ಮ ಪಕ್ಕದ ಮನೆಯವರು 1.5 ವರ್ಷ ಹಾಕಿದ್ದಾರೆ ಅಂತ ಹೆಚ್ಚಿಗೆ ಹಾಕೋದು ಹಾರ್ಮ್ ಆಗುತ್ತೆ. ಸೊ ಎಷ್ಟು ಬೇಕೋ ಡಾಕ್ಟರ್ ಎಷ್ಟು ಹೇಳ್ತಾರೋ 0 to 12 ಮಂತ್ಸಿಂದ ಸಾಕು. ಅದಾದಮೇಲೆ ಮಕ್ಕಳಿಗೆ ಸಾಲಿಡ್ನ ಶುರು ಮಾಡಿರ್ತೀವಿ. ವೈಟಮಿನ್ D3 ಸಿಗುವಂತಹ ಆಹಾರ ಆಹಾರದಲ್ಲಿ ವೈಟಮಿನ್ D3 ಮಕ್ಕಳಿಗೆ ಸಿಕ್ಕೇ ಸಿಗುತ್ತೆ. So that's completely fine. So ಇದಾಗಿತ್ತು ವೈಟಮಿನ್ D3 ಬಗ್ಗೆ ಮಾಹಿತಿ. ನನ್ನ ಯೂಟ್ಯೂಬ್ ಫ್ಯಾಮಿಲಿ ಮೆಂಬರ್ ವಾ ಬಡಿ ಅದಿತಿ ಬಡಿ. ಸಿ, ನನಗೆ ಇದಕ್ಕೇನೆ ತುಂಬ ಇಷ್ಟ ಅದಿತಿನ ಮಾಡಿ ಮೇಲೆ ಕರ್ಕೊಂಡು ಬರೋದಕ್ಕೆ. ಎಷ್ಟು ಅಮೇಝಿಂಗ್ ಫೀಲಿಂಗ್ ಅಂತಂದರೆ ಈ ರೀತಿ ಒಂದು ಎನ್ವೈರ್ಮೆಂಟ್ ನೀವು ನೋಡ್ಬೋದು. ಇಲ್ಲಿ ನಮ್ಮ ಮನೆ ಪಕ್ಕನೇ ಒಳ್ಳೆ ಕಾಡ್ ಥರ ಇದೆ. ಎಷ್ಟು ಚೆನ್ನಾಗಿ ನವಿಲು ಕೂಗತ್ತೆ, ಕೋಗಿಲೆ ಕೂಗತ್ತೆ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಸೊ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಮೆಂಬರ್ ಕೇಳ್ತಾ ಇದ್ರು ವೈಟಮಿನ್ D3 ಬಗ್ಗೆ ಮಾಹಿತಿ ಕೊಡಿ ಅಂತ. ಸೊ ಅದಕ್ಕೋಸ್ಕರ ಇವತ್ತು ನಾನು ಮಾಹಿತಿ ಕೊಡ್ತಾ ಇದ್ದೀನಿ. ಆ್ಯಂಡ್ ಮಕ್ಕಳು ಊಟ ಮಾಡಲ್ಲ, ನನ್ನ ಮಗು ಊಟನೇ ಮಾಡಲ್ಲ ಅಂತಂದರೆ ಸಾಕಷ್ಟು ತಪ್ಪುಗಳನ್ನ ಪೇರೆಂಟಾಗಿ ನೀವು ಮಾಡ್ತಿರ್ತೀರ. ಅದರ ಇನ್ಫಾರ್ಮೇಷನ್ ಸಹ ನಾನು ಇವತ್ತು ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಒಂದ್ಸಲ ಚೆಕ್ ಮಾಡಿ. ಸೊ ಎಸ್, ಸೊ ಅದಿತಿ ಜೊತೆ ಇನ್ನು ಒಂದು ಸ್ವಲ್ಪ ಹೊತ್ತು ಆಟ ಆಡಿ, ಒಂದು ಸ್ವಲ್ಪ ಹೊತ್ತು ನಾನು ವಾಕ್ ಮಾಡಿ, ಫೋನೆಲ್ಲ ಸೈಡ್ಗಿಟ್ಟು, ಕ್ಯಾಮ್ರಾನೆಲ್ಲ ಸೈಡ್ಗಿಟ್ಟು ನಾನು ಸ್ವಲ್ಪ ವಾಕ್ ಮಾಡಿ, ಸ್ವಲ್ಪ ರಿಲ್ಯಾಕ್ಸ್ ಮಾಡಿ, ಅದಾದಮೇಲೆ ಅದಿತಿನ ಕೆಳಗಡೆ ಕರ್ಕೊಂಡು ಹೋಗ್ತೀನಿ. ಆ್ಯಂಡ್ ಅದಿತಿ ಯೂಟ್ಯೂಬ್ ಚಾನಲಲ್ಲಿ ಅದಿತಿಯ ಡೈಲಿ ರೊಟೀನ್ ಸಹ ಇವತ್ತು ಅಪ್ಲೋಡ್ ಮಾಡಬೇಕು, ಅದನ್ನು ಸಹ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ವೆಜಿಟೇಬಲ್ ಆ್ಯಕ್ಟಿವಿಟಿ ಯಾವಾಗಲೇ ಕ್ಲಿಪ್ಪಿಂಗ್ ನೋಡಿದ್ರಲ್ಲ, ಅದನ್ನು ಸಹ ನಾನು ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ, ಅದನ್ನು ವಾಚ್ ಮಾಡಿ. ಲ್ಯಾಂಗ್ವೇಜ್ ಡೆವಲಪ್ಮೆಂಟ್ ಆ್ಯಕ್ಟಿವಿಟಿ, ಮಕ್ಕಳಿಗೆ ಮಾತು ಬರ್ತಿಲ್ಲ, ಮಾತು ಬಂದ್ರೂ ಇನ್ನೂ ಜಾಸ್ತಿ ಮಾತಾಡ್ತಿಲ್ಲ, ಬರೀ 2 ವರ್ಡ್ ಮಾತ್ರ ಮಾತಾಡ್ತಿದ್ದಾನೆ ನನ್ನ ಮಗ ಅಂತ ತುಂಬ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಹಾಕ್ತೀರಾ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ನನಗೆ DM ಮಾಡ್ತೀರಾ ಅಲ್ವಾ? ಸೊ ಅದಕ್ಕೆ ಈ ಆ್ಯಕ್ಟಿವಿಟಿನ ನೀವು ಮಾಡಿಸ್ಬೋದು. ಬರ್ಡ್ is going, ತುಂಬ ಚೆನ್ನಾಗಿದೆ environment. Yes, so see you, tata, bye. ನಾಳೆ ಇನ್ನೊಂದು ವ್ಲಾಗಲ್ಲಿ ನಾನು ಸಿಗ್ತೀನಿ, ಇನ್ನೊಂದು ಇಂಟ್ರೆಸ್ಟಿಂಗ್ ಮಾಹಿತಿ ಜೊತೆ ನಾನು ಬರ್ತೀನಿ. Take care all of you, love you all, bye. Aditi bye. Aditi ಈ ರೀತಿ ಬಂದುಬಿಟ್ರೆ ಹಿಂಗೆ ಕೊಳ ಹತ್ರ ಆಟ ಆಡ್ಕೊಂಡು ನೀರಲ್ಲಿ ಆಟ ಆಡ್ತಿರ್ತಾರೆ. ನಾನಂತೂ ನೀರಲ್ಲಿ ಆಟ ಆಡೋದಕ್ಕೆ ರಿಸ್ಟ್ರಿಕ್ಟೇ ಮಾಡೋದಿಲ್ಲ. ಈ ರೀತಿ ಫುಲ್ಲು ಮಳೆ ಬಂದ್ರೂ ನಾನು ನೀರಲ್ಲಿ ಆಟ ಆಡೋದಕ್ಕೆ ಬಿಡ್ತೀನಿ. ಅದಿತಿಗೆ ಯಾವುದೇ ರೀತಿ ಕೋಲ್ಡ್ ಆಗಲ್ಲ. ನಾವು ಎಷ್ಟು ಸೆನ್ಸಿಟಿವ್ ಆಗಿರ್ತೀವೋ ಮಕ್ಕಳನ್ನ ಆವಾಗಲೇ ಮಕ್ಕಳಿಗೆ ಕೋಲ್ಡ್ ಆಗೋದು, ಜ್ವರ ಬರೋದು, ತುಂಬ ಏನು ಆರೋಗ್ಯ ಕೆಡೋದು ಅಂತ ನನ್ನ ಅಭಿಪ್ರಾಯ. ಮಕ್ಕಳನ್ನ ತುಂಬ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಬಿಡಬೇಕು. ಗಾಳಿ ಜಾಸ್ತಿ ಆಗ್ತಿದೆ. Aditi bye, see you, take care.